ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ sneha ಅವರು ಶಾವಿಗೆ ಪಾಯಸನ ರೆಡಿ ಮಾಡಬೇಕು ಅಂತ ಅಂದ್ಕೊಂಡು ತುಪ್ಪ, ಹಾಲು, ಶಾವಿಗೆ ಎಲ್ಲನೂ ರೆಡಿ ಇದೆ ಅತ್ತೆ ಅಂತ ಹೇಳ್ತಾರೆ. ಆಗ singaramma sneha ಹೇಳೋದನ್ನೇ ನೋಡ್ತಾ ಇರ್ತಾರೆ. ಆಗ sneha ಅವರು, ಅತ್ತೆ ಒಂದು ಕಪ್ಪು ಸಕ್ಕರೆ ಸಾಕಾಗುತ್ತೆ ಅಲ್ವಾ ಅತ್ತೆ ಅಂತ ಹೇಳ್ತಾರೆ. ಆಗ singaramma ಹೌದು ಅಂತ ತಲೆಲಾಡಿಸ್ತಾರೆ. ಆಗ sneha ಅವರು, ಅತ್ತೆ ಒಂದು ಕಪ್ಪು ಜಾಸ್ತಿ ಆಗಲ್ವಾ, ಒಂದು ಕಪ್ ಆದರೆ ಸ್ವೀಟು ಜಾಸ್ತಿ ಆಗಲ್ವಾ ಅತ್ತೆ ಅಂತ ಹೇಳ್ತಾರೆ. ಮುಕ್ಕಾಲು ಕಪ್ ಹಾಕೊಂಡ್ವಾ ಅಂತ ಕೇಳ್ತಾರೆ. ಆಗ singaramma ತಲೆಲಾಡಿಸ್ತಾರೆ. ಆಗ sneha ಅವರು, ಅತ್ತೆ ಎಲ್ಲನೂ ರೆಡಿ ಇದೆ, ನೀವು ಗ್ಯಾಸ್ನ ಹಚ್ಚಿ ಅತ್ತೆ ಅಂತ ಹೇಳಿ ಲೈಟ್ರನ್ನ ಸಿಂಗಾರಮ್ಮನ ಕೈಗೆ ಕೊಡ್ತಾರೆ. ಆಗ singaramma, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಗ್ಯಾಸ್ ಹಚ್ಚೋದಲ್ಲ, ಗ್ಯಾಸ್ನೇ ಬರ್ಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ತಲೆ ಸುತ್ತಿ ಬೀಳ್ತಾರೆ. ಆಗ ಎಲ್ರಿಗೂ ತುಂಬಾ ಗಾಬರಿ ಆಗುತ್ತೆ. ಆಗ sneha ಅವರು, ಅತ್ತೆ ಅತ್ತೆ ಏನಾಯಿತು ಅತ್ತೆ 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 ಅಂತ ಕೂಗ್ಕೊಳ್ತಾರೆ. ಅಲ್ಲೇ ಇದ್ದಂಥ kanti ಮತ್ತು ಮಾದೇಗೌಡರು ಇಬ್ಬರು ಕೂಡ ಏನಾಯಿತು ಏನಾಯಿತು ಅಂತ ಬರ್ತಾರೆ. ಆದರೆ singaramma ತಲೆ ಸುತ್ತಿ ಬೀಳೋ ಥರ ನಾಟಕ ಆಡ್ತಾ ಇರ್ತಾರೆ. ಆಗ ಎಲ್ಲರೂ ಸೇರಿ ಸಿಂಗಾರಮ್ಮನ ರೂಮ್ಗೆ ಕರ್ಕೊಂಡೋಗಿ ಕೂರಿಸ್ತಾರೆ. ಆಗ ಮಾದೇಗೌಡರು, kanti ಡಾಕ್ಟ್ರನ್ನ ಕರ್ಕೊಂಡು ಬಾ ಅಂತ ಹೇಳಿ ಸನ್ನೆ ಮಾಡಿ ಹೇಳ್ತಾರೆ. ಆಗ kanti ಅವರು, ಸರಿ ನಾನು ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆಗ singaramma ಏನು ಬೇಡ ಅಂತ ಹೇಳ್ತಾರೆ. ನಾನು ಮಲ್ಕೊಳ್ತೀನಿ, ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಕೈ ಸನ್ನೆ ಮಾಡಿ ಹೇಳ್ತಾರೆ. ಆಗ sneha, ಮಾದೇಗೌಡರು, kanti ಅಲ್ಲಿಂದ ಎದ್ದೋಗ್ತಾರೆ. ಆದರೆ radha ಮಾತ್ರ ಸಿಂಗಾರಮ್ಮನ್ನೇ ನೋಡ್ತಾ ಇರ್ತಾರೆ. ಸಿಂಗಾರಮ್ಮಂಗೆ ಅವರೆಲ್ಲರನ್ನು ನೋಡಿ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಆಗ radha, ಅತ್ತೆ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ, ನನ್ನನ್ನು ಫೋನಲ್ಲಿ ನೋಡಿದ್ರು ಕೂಡ ಯಾಕೆ ಏನು ಮಾತಾಡದೆ ಸುಮ್ಮನೆ ಇದ್ದಾರೆ, ಏನೋ ಒಟ್ಟಿನಲ್ಲಿ ನಾನು ಬಚಾವಾದ್ನಲ್ಲ ಅಷ್ಟೇ ಸಾಕು ಅಂತ ಅಂದ್ಕೊಂಡು ಅಲ್ಲಿಂದ ಹೋಗ್ತಾರೆ. ಎಲ್ಲರೂ ಹೋದ ತಕ್ಷಣ singaramma ಡೋರ್ನ ಹಾಕೊಂಡು ಸಿಗರೇಟ್ ಸೇದ್ತಾ ಕೂತ್ಕೊಳ್ತಾರೆ. bangaramma ನ ಮನೆನ ಹಾಳು ಮಾಡಬೇಕು ಅಂತ ಅಂದರೆ ನನಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಈ singaramma ಕಾಲಿಟ್ಟ ಮೇಲೆ ಒಬ್ಬೊಬ್ರನ್ನು ಬೇಟೆ ಆಡದೆ ಸಾಮ್ರಾಜ್ಯನ ವಿಸ್ತರಿಸದೆ ಅಂತ ಅಂದ್ಕೊಂಡು ಸಿಗರೇಟ್ನ ಸೇದ್ತಾ ಇರ್ತಾರೆ. ಅಷ್ಟೊತ್ತಿಗೆ sneha ಅವರು ಸಿಂಗಾರಮ್ಮಂಗೆ ಹಾಲನ್ನ ತಗೊಂಡ್ ಬರ್ತಾರೆ. ಅತ್ತೆ ಅತ್ತೆ ಅಂತ ಡೋರ್ನ ಬಡಿತಾರೆ. ಆದ್ರೆ singaramma ಸಿಗರೇಟ್ನ ಸೇದ್ತಾ ಇರ್ತಾರೆ. ತತ್ತರಿಕೆ ನೆಮ್ಮದಿಯಾಗಿ ಸಿಗರೇಟ್ನು ಸೇದೋದಕ್ಕೆ ಬಿಡೋದಿಲ್ವಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ. ಮತ್ತೆ sneha ಅವರು, ಅತ್ತೆ ಅತ್ತೆ ನಿಮಗೋಸ್ಕರ ಹಾಲು ತಗೊಂಡ್ ಬಂದಿದ್ದೀನಿ ಅತ್ತೆ ಅಂತ ಹೇಳ್ತಾರೆ. ಆಗ singaramma ತುಂಬಾನೇ ಗಾಬರಿಯಿಂದ ಸಿಗರೇಟ್ನ ಕಿಟಕಿಯಿಂದ ಹೊರಗಡೆ ಎಸ್ದು ಸ್ಮೆಲ್ ಗೊತ್ತಾಗದಿರೋ ಥರ ಮಾಡಿ ಹೋಗಿ ಡೋರ್ನ ಓಪನ್ ಮಾಡ್ತಾರೆ. ಆಗ sneha ಅವರು, ಅತ್ತೆ ತಗೊಳ್ಳಿ ಹಾಲ್ನ ಅಂತ ಕೊಡ್ತಾರೆ. ಆಗ singaramma ಇಸ್ಕೊಂಡು, sneha ನನ್ನ ಮೇಲೆ ಅನುಮಾನ ಪಡ್ತಾಳ, ಏನು ಅಂತ ಗಮನಿಸ್ತಾ ಇರ್ತಾರೆ. ಆದರೆ sneha ಅವರು, ಅತ್ತೆ ಏನೋ ವಾಸನೆ ಬರ್ತಾ ಇದೆ, ಏನೋ ಸುಟ್ಟಿರೋ ವಾಸನೆ ಬರ್ತಾ ಇದೆ ಅತ್ತೆ ಅಂತ ಹೇಳ್ತಾರೆ. ಆಗ singaramma ಹಣೆಗೆ ಬಾಂಬ್ನ ಹಚ್ಕೊಂಡೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾರೆ. ಆಗ sneha ಅವರು, ಅತ್ತೆ ಬಾಂಬ್ ಹಚ್ಕೊಂಡ್ರೆ ಅದೇ ಸ್ಮೆಲ್ ಅಂತ ಅನ್ಸುತ್ತೆ, ಅತ್ತೆ ನೀವು ಹಾಲು ಕುಡಿದು ರೆಸ್ಟ್ ಮಾಡಿ, ನಾನು ಅಡುಗೆ ಆಗಿದ ತಕ್ಷಣ ಎಬ್ರಿಸ್ತೀನಿ ನಿಮ್ಮನ್ನ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ puttakkana ಮೆಸ್ಸಲ್ಲಿ bangaramma ನ ಮೊಮ್ಮಗಳು ಹುಟ್ಟಿರೋದಕ್ಕೆ ಸಿಹಿ ಊಟನ ಬಡಿಸ್ತಾ ಇರ್ತಾರೆ. ಆಗ ಒಬ್ರು ಗೋಪಾಲಂಗೆ ದುಡ್ಡು ಕೊಡೋದಕ್ಕೆ ಅಂತ ಹೋಗ್ತಾರೆ. ನೀವು ಇವತ್ತು ದುಡ್ಡು ಕೊಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಯಾಕೆ ಅಂತ ಕೇಳ್ತಾರೆ. ಆಗ ಸುಮಾ ಅವರು, ನಮ್ಮ ನೆರೆಹೊರೆಯಲ್ಲಿ ಒಂದು ಹೆಣ್ಮಗು ಹುಟ್ಟಿದೆ, ಆ ಕಾರಣಕ್ಕೆ ನಾವು ಸಿಹಿ ಅಡುಗೆನ ಮಾಡಿಸಿದೀವಿ ಅಂತ ಹೇಳ್ತಾರೆ. ಆಗ ಪುಡ್ಸಿ, ನಮಗೆ ಹುಡುಗಿರಂದ್ರೆ ತುಂಬಾನೇ ಇಷ್ಟ ಅದಕ್ಕೆ ಅಂತ ಹೇಳ್ತಾರೆ. ಆಗ ಸುಮಾಗೆ ತುಂಬಾನೇ ನಗು ಬರುತ್ತೆ. ಪುಡ್ಸಿ, ನೀನು ಹೇಳ್ತಾ ಇರೋದು ನೋಡ್ತಾ ಇದ್ರೆ ತುಂಬಾನೇ ನಗು ಬರ್ತಾ ಇದೆ, ಅವ್ರಿಗೇನು ಅರ್ಥ ಆಗೋದಿಲ್ಲ ಅಂತ ಹೇಳ್ತಾಳೆ. ಆಗ ಪುಡ್ಸಿ ಯಾಕವಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಸಚಿನ್ ಕೂಡ ಬರ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಸಚಿನ್ನ ಮಾತಾಡಿಸ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ತನ್ನ ಪರಿಚಯನ ಎಲ್ಲಾನು ಹೇಳ್ಕೊಳ್ತಾರೆ. ನನಗೆ ತುಂಬಾನೇ ಖುಷಿ ಆಯಿತು, ನೀವು ಹಾಕಿರೋ ವಿಡಿಯೋನ ನೋಡಿ ಈ ಹೋಟೆಲ್ಗೆ ಬಂದೆ ಅಂತ ಹೇಳ್ತಾರೆ. ಆಗ ಸಚಿನ್ ಈ ಹೋಟೆಲ್ನಲ್ಲಿ ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ಸ್ವಾಗತಿಸ್ತಾರೆ, ಒಳ್ಳೆಯ ಊಟ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು puttakkana ನೋಡಿ, ನಾನು ಇವ್ರನ್ನ ಎಲ್ಲೋ ನೋಡಿದ್ದೀನಿ ಅಂತ ಹೇಳ್ತಾರೆ. ಆಗ ಸುಮಾ, ಹೌದಾ, ಮೋಸ್ಟ್ಲಿ ನೀವು ರೀಲ್ಸಲ್ಲಿ ನೋಡಿರ್ಬೋದು ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಊಟ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಆಗ puttakka ಮತ್ತು ಸುಮಾ ಇಬ್ಬರು ಸೇರಿ ಸಚಿನ್ ಮತ್ತು ಮ್ಯಾಕ್ಸ್ವೆಲ್ಗೆ ಇಬ್ಬರಿಗೂ ಊಟನ ತಗೊಂಡು ಬಂದು ಬಡಿಸ್ತಾರೆ. ಆಗ ಊಟನ ಮಾಡಿದ ತಕ್ಷಣ ನಮಗೆ ಊಟ ತುಂಬಾ ಚೆನ್ನಾಗಿದೆ, ಯಾವಾಗಲೂ ಸಿಹಿ ಊಟನ ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಸುಮಾ, ಇಲ್ಲ ಇಲ್ಲ, ಬಸ್ ಪ್ರತಿ ಪ್ರತಿ ಶುಕ್ರವಾರ ಅಷ್ಟೇ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು, ನಾನು ಹಂಗಾದ್ರೆ ಎವ್ರಿ ಡೇ ಶುಕ್ರವಾರ ಇಲ್ಲಿಗೆ ಊಟಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಆಗ ಸುಮಾ, ಇದು puttakkana ಮೆಸ್ಸು, ಹೋಟೆಲೆಲ್ಲ ಕಾಲ್ ಫಾರ್ puttakkana ಮೆಸ್ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು puttakka ಮೆಸ್ puttakka ಮೆಸ್ ಅಡುಗೆ ತುಂಬ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಎಲ್ಲಿಗೂ ತುಂಬಾ ಖುಷಿ ಆಗುತ್ತೆ. ಆಗ ಮ್ಯಾಕ್ಸ್ವೆಲ್ಲು, ನಿಮ್ಮೆಲ್ಲರ ಜೊತೆ ನಾನು ಒಂದು ಫೋಟೋ ತಗೊಳ್ಬೋದಾ ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಎಲ್ಲರೂ ಸೇರಿ ಸೆಲ್ಫಿನ ತಗೊಳ್ತಾರೆ. ಈ ಕಡೆ singaramma bangaramma ನ ಮನೆ ಆಸ್ತಿ ಪತ್ರನ ಎಲ್ಲಿಟ್ಟಿದ್ದಾರೆ ಅಂತ ಹುಡುಕ್ತಾ ಇರ್ತಾರೆ. ಆಗ ಕಬೋರ್ಡಲ್ಲಿ ನೋಡಿದ್ರೆ ಸೀರೆ ಒಡವೆನೇ ಕಾಣಿಸ್ತಾ ಇರುತ್ತೆ. ಎಲ್ಲಿ ನೋಡಿದ್ರು ಸೀರೆ ಒಡವೆನೇ ಮಾತ್ರ ಇಟ್ಟಿದ್ದಾಳೆ. ಈ ಆಸ್ತಿ ಪತ್ರ ನನಗೆ ಉಪಯೋಗ ಬರೋ ಅಂಥದ್ದು ಏನೂ ಇಟ್ಟಿಲ್ಲ. ಈ ಅಂದಕ್ಕೆ ಎಲ್ಲರೂ ಅಮ್ಮೋರೆ ಅಮ್ಮೋರೆ ಅಂತ ಬೇರೆ ಕರೀತಾರೆ, ತತ್ತರಿಕೆ ಅಂತ ಅನ್ಕೊಳ್ತಾರೆ. ಅಷ್ಟೊತ್ತಿಗೆ ಸಿಂಗಾರಮ್ಮಂಗೆ ಕಲಿ ಫೋನ್ ಮಾಡ್ತಾರೆ. ಆಗ ಅವನ ಜೊತೆ ಮಾತಾಡ್ತಾ ಇರ್ತಾರೆ. ಈ ಕಡೆ radha ಅತ್ತೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ, ಅಮ್ಮನ ನೆರಳು ಈ ಮನೆಗೆ ಬೀಳಬಾರ್ದು ಅಂತ ಹೇಳ್ತಾ ಇದ್ರು. ಅಂಥದ್ರಲ್ಲಿ ಎಷ್ಟು ಈಸಿಯಾಗಿ ಅಮ್ಮನ್ನ ಕ್ಷಮಿಸ್ಬಿಟ್ರು. ಅಲ್ಲ, ಇವರು ನಮ್ಮ ಬಂಗಾರತ್ತೆ ಅಲ್ಲ ಅಂತ ಅನ್ನಿಸ್ತಾ ಇದೆ, ಯಾಕೆ ಇವ್ರ ರೀತಿ ಮಾತಾಡ್ತಾ ಇದ್ದಾರೆ, ಅದೇನು ಅಂತ ನಾನು ತಿಳ್ಕೊಬೇಕು. ನಾನೀಗ ಒಬ್ಬಳೇ ಹೋಗ್ತೀನಿ, ನಾನು ಒಬ್ಬಳೇ ಇರೋದನ್ನ ನೋಡಿ ಅತ್ತೆ ಇವಾಗ ಏನಾದರೂ ಹೇಳ್ಬೋದು ಅಂತ ಅಂದ್ಕೊಂಡು ಸಿಂಗಾರಮ್ಮನ ರೂಮ್ ಹತ್ರ ಹೋಗ್ತಾರೆ.
ರೂಮ್ ಡೋರ್ನ ಓಪನ್ ಮಾಡೋದಕ್ಕೆ ಅಂತ radha ಹೋಗ್ತಾರೆ. ಅದು ಲಾಕ್ ಆಗಿರುತ್ತೆ. ಅತ್ತೆ ಯಾಕೆ ಯಾವತ್ತೂ ಲಾಕ್ ಮಾಡ್ಕೊಂಡವ್ರು ಅಲ್ವಲ್ಲ, ಇವತ್ತು ನೋಡಿದ್ರೆ ಲಾಕ್ ಆಗಿದೆ, ಏನಾಗಿರ್ಬೋದು ಅಂತ ಅನ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ singaramma ಮಾತಾಡೋದು ಕೇಳಿಸುತ್ತೆ. ಅತ್ತೆನೇ ಮಾತಾಡ್ತಾ ಇರೋದು, ಯಾರೋ ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆ ಅಂತ ಅನ್ಕೊಂಡು ಕದ್ದು ಕೇಳಿಸ್ಕೊಳ್ತಾ ಇರ್ತಾರೆ. ಈ ಕಡೆ singaramma ಕಲಿ ಜೊತೆ ಮಾತಾಡ್ತಾ ಇರ್ತಾರೆ. ಒಂದು ಪೇಪರು ಸಿಕ್ಕಿಲ್ಲ ನನಗೆ, ಆ ಕಡೆಯಿಂದ ಈ ಕಡೆಗೆ ಹುಡುಕಿ ಹುಡುಕಿ ಸಾಕಾಗೋಯ್ತು, ನಾವು ಮುಂಚೆನೇ ಪ್ಲ್ಯಾನ್ ಮಾಡಬೇಕಾಗಿತ್ತು, ಬಂಗಾರಂಗೆ ಯಾರೆಲ್ಲ ಕನೆಕ್ಟ್ ಆಗಿದ್ದಾರೆ ಅಂತ ನಮಗೆ ಚೆನ್ನಾಗಿ ಗೊತ್ತಾಗ್ತಾ ಇತ್ತು, ನನಗಂತೂ ತಲೆ ಕೆಟ್ಟೋಗ್ತಾ ಇದೆ ಅಂತ ಹೇಳ್ತಾರೆ. ಕಲಿ ನೀನು ಬಂದಿದ್ರೆ ತುಂಬಾ ಚೆನ್ನಾಗಿರೋದು ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ನಾನು ಇಲ್ಲಿರೋಳಿಗೆ ನೀರು ಕುಡಿಸಿ ಬರ್ತೀನಿ, ಅಲ್ಲಿವರೆಗೂ ಮ್ಯಾನೇಜ್ ಮಾಡ್ತಾ ಇರೋ ಅಂತ ಹೇಳ್ತಾರೆ. ಆಗ singaramma ಮ್ಯಾನೇಜ್ ಮಾಡ್ಬೋದು ಅಂತ ಮಾತಾಡ್ತಾ ಇರ್ತಾರೆ. ಈ ಕಡೆ radha ಅತ್ತೆನೇ ಮಾತಾಡ್ತಾ ಇರೋದು, ಯಾರ ಜೊತೆ ಮಾತಾಡ್ತಾ ಇದ್ದಾರೆ, ಅದು ಏನು ಕೇಳಿಸ್ತಾ ಇಲ್ವಲ್ಲ ಅಂತ ಮತ್ತೆ ಕದ್ದು ಕೇಳಿಸ್ಕೊಳ್ತಾ ಇರ್ತಾರೆ. ಈ ಕಡೆ ಕಲಿ, ಅಮ್ಮ ಮ್ಯಾನೇಜ್ ಮಾಡ್ತಾ ಇರೋ, ಸಮಯ ಬಂದಾಗೆ ಎಲ್ಲರನ್ನೂ ಉರುಳಾಕೊಂಡು ಅವ್ರ ಮೇಲೆ ನಡೀತಾ ಇರೋ ಅಂತ ಹೇಳ್ತಾರೆ. ಆಗ singaramma ಎಲ್ಲರೂ ಬರ್ತಾರೆ, ಅಳ್ತಾರೆ, ತಪ್ಕೊಳ್ತಾರೆ, ಇದ್ರ ಜೊತೆ ಬಾಣಂತಿ ಬೇರೆ, ನನಗಂತೂ ಗಿಜಿ ಗಿಜಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ಹತ್ಸರಿ ಅವ್ರ ಗಂಡ ಹೇಗೆ ಅಂತ ಕೇಳ್ತಾರೆ. ಆಗ singaramma, ಅವನೊಬ್ಬ ಆ ಮಂಕು ನನ್ನ ಮಗ ಅಲ್ಲ, ಅವನೇನು ಸನ್ನೆ ಮಾಡ್ತಾನೆ, ನನಗಂತೂ ಅದನ್ನ ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗೋಗ್ಬಿಟ್ಟಿದೆ. ಕಲಿ, ಈ ಮನೆಯಲ್ಲಿ ಬಂಗಾರಂಗೆ ಎಲ್ಲರೂ ತುಂಬಾನೇ ಮರ್ಯಾದೆ ಕೊಡ್ತಾರೆ, ಎಲ್ಲರೂ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾರೆ, ಆ ಮಂಕ್ ನನ್ನ ಮಗ ಅಂತೂ ತುಂಬಾನೇ ಮೆರೆಸ್ತಾನೆ ಅಂತ ಹೇಳ್ತಾರೆ. ಆಗ ಕಲಿ, ಸರಿ ಆಯಿತು, ಒಂದು ಒಳ್ಳೆ ಸಮಯಕ್ಕೋಸ್ಕರ ವೆಯ್ಟ್ ಮಾಡೋ, ಸುಮ್ಮನೆ ಆ ಥರ ಪಡಬೇಡ ಅಂತ ಹೇಳ್ತಾರೆ. ಈ ಕಡೆ radha ಕತ್ ಕೇಳಿಸ್ಕೊಳ್ತಾ ಇರೋದನ್ನ sneha ಅವರು ಬಂದು ನೋಡಿ ವಿಡಿಯೋನ ಮಾಡ್ತಾರೆ. ಈ ಕಡೆ singaramma ಇವಳು ಆಸ್ತಿ ಪತ್ರ ಎಲ್ಲಿರ್ತಾಳೆ, ಎಷ್ಟಿಟ್ಟಿದ್ದಾಳೆ ಅಂತ ಎಲ್ಲನೂ ತಿಳ್ಕೊಬೇಕು, ಆದರೆ ಅದು ಅಷ್ಟೊಂದು ಸುಲಭ ಅಲ್ಲ ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ಇಷ್ಟು ವರ್ಷನೇ ಕಾಯ್ದಿದ್ದೀವಿ, ಇನ್ನು ಮುಂದೆ ದಿನಗಳ ಲೆಕ್ಕ ಕಾಯನ ಬಿಡು ಅಂತ ಹೇಳ್ತಾರೆ. ಆಗ singaramma, ಸರಿ ಸರಿ ಕಾಯನ, ನೀನು ಯಾವಾಗಲೂ ದಳಪತಿಯಾಗಿ ನನ್ನ ಜೊತೆ ಇರಬೇಕು ಅಂತ ಹೇಳ್ತಾರೆ. ಆಗ ಕಲಿ, ಅಮ್ಮ ಸರಿ ಆಯಿತು, ನೀನೇನು ತಲೆ ಕೆಡಿಸ್ಕೋಬೇಡ, ಬರ್ತೀನಿ ಅಂತ ಹೇಳ್ತಾರೆ. ಆಗ singaramma, ನೋಡು ನೀನು ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿ ಬರಬೇಕು ಅಂತ ಹೇಳಿ ಫೋನನ್ನು ಇಡ್ತಾರೆ. ಈ ಕಡೆ sneha radha ಹತ್ರ ಬಂದು ಸೌಂಡ್ ಮಾಡ್ತಾರೆ. ಆಗ ರಾಧಂಗೆ ಶಾಕ್ ಆಗುತ್ತೆ. ಯಾಕೆ radha, ಒಳಗಡೆ ಏನು ನಡೀತಾ ಇದೆ ಅಂತ ಕೇಳಿಸ್ತಾ ಇಲ್ವಾ, ಯಾಕೆ ಕೇಳಿಸ್ತಾ ಇಲ್ಲ, ನಿನಗೆ ಕತ್ ಕೇಳಿಸ್ಕೊಳ್ಳೋ ಚಟ ಬೇರೆ ಇದೆಯಾ ಅಂತ ಹೇಳ್ತಾರೆ. ಆಗ radha ಚಚೆ ಹಾಗೇನಿಲ್ಲ ಅಂತ ಫೋನ್ ನೋಡೋ ಥರ ನಾಟಕ ಮಾಡ್ತಾರೆ. ಆಗ sneha ಅವರು, ಹಾಗಾದ್ರೆ ನನ್ನ ಫೋನಲ್ಲಿರೋದು ಯಾರು, ನೀನಲ್ವಾ ಅಂತ ಹೇಳಿ ವಿಡಿಯೋ ಮಾಡಿರೋದನ್ನ ತೋರಿಸ್ತಾರೆ. ಆಗ ರಾಧಂಗೆ ಶಾಕ್ ಆಗುತ್ತೆ. ಅಷ್ಟೊತ್ತಿಗೆ singaramma ಬರ್ತಾರೆ. ಏನು ಅಂತ ಕೇಳ್ತಾರೆ. ಆಗ sneha ಅವರು, ಅತ್ತೆ radha ನಿಮ್ಮ ರೂಮಲ್ಲಿ ಅಂತ ಹೇಳಕ್ ಹೋಗ್ತಾರೆ. ಆಗ radha ಏನಿಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ sneha ಅವರು, ಯಾಕೆ radha ಸುಳ್ಳು ಹೇಳ್ತಿದ್ಯಾ ಅಂತ ಕೇಳ್ತಾರೆ. ಆಗ radha ತುಂಬಾನೇ ಗಾಬರಿ ಪಟ್ಕೊಳ್ತಾ ಇರ್ತಾರೆ. ಆಗ sneha ಅವರು, ಏನಿಲ್ಲ ಅತ್ತೆ, ನೀವು ಮಲಗಿದಿರೋ ಇಲ್ವೋ ಅಂತ ನೋಡ್ಕೊಂಡು ಬರೋದಕ್ಕೆ ನಾನೇ ರಾಧನ ಕಳಿಸಿದೆ ಅತ್ತೆ, ಒಂದು ನಿಮಿಷ ಅಂತ ಹೇಳಿ ರಾಧನ ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾರೆ. radha, ನಾನು ನೀನು ಈ ರೀತಿ ಮಾಡಿರೋದನ್ನ ವಿಡಿಯೋನ ಅತ್ತೆಗೆ ತೋರಿಸ್ಬೋದಿತ್ತು, ಆದರೆ ನಾನು ಆ ರೀತಿ ಮಾಡೋದಿಲ್ಲ, ಆ ರೀತಿ ಮಾಡಿದ್ರೆ ನಿನ್ಗೆ ಇರೋ ಭಯ ಹೊರಟೋಗುತ್ತೆ. ಇನ್ಮುಂದಾದ್ರೂ ನಿನ್ನ ಆಟಗಳನ್ನೆಲ್ಲ ಮೂಟೆ ಕಟ್ಟು ಅಂತ ಹೇಳ್ತಾರೆ. ಆಗ radha, ನಿನ್ನ ಈ ಸಣ್ಣ ವಿಡಿಯೋಗೋಸ್ಕರ ನಾನು ಎದುರು ಬಿಡ್ತೀನಿ ಅಂತ ಅನ್ಕೊಂಡ, ನೀನೇ ನೋಡ್ದಲ್ಲ ಅತ್ತೆ ನಮ್ಮಮ್ಮನ್ನ ಎಷ್ಟು ಬೇಗ ಕ್ಷಮಿಸ್ಬಿಟ್ರು ಅಂತ ಹೇಳ್ತಾರೆ. ಆಗ sneha ಅವರು, ಅತ್ತೆ ನಿಮ್ಮಮ್ಮನ್ನ ಕ್ಷಮಿಸಿದ್ದಾರೆ ಅಂತ ಅಂದರೆ ಮಗು ಬಂದಿದೆ ಅನ್ನೋ ಕಾರಣಕ್ಕೋಸ್ಕರ ಮನ್ಸಿಲ್ಲ ಅಂತ ಅಂದ್ರೂ ಕ್ಷಮಿಸಿದ್ದಾರೆ ಅಷ್ಟೇ ಅಂತ ಹೇಳ್ತಾರೆ. ಆದಷ್ಟು ಬೇಗ ನೀನು ಈ ಮನೆಯಿಂದ ಹೊರಗಡೆ ಹೋಗೋ ಸಮಯ ಬಂದಿದೆ, ಎಲ್ಲದಕ್ಕೂ ರೆಡಿ ಆಗು ಅಂತ ಹೇಳಿ sneha ಅವರು ಅಲ್ಲಿಂದ ಹೋಗ್ತಾರೆ. ಈ ಕಡೆ singaramma ಅವರಿಬ್ಬರನ್ನೇ ಗಮನಿಸ್ತಾ ಇರ್ತಾರೆ. ಇಬ್ರು ಬಾ ಮುಚ್ಚಿಟ್ಟಾಗೆ ಮಾತಾಡ್ತಾ ಇದ್ದಾರೆ ಅಂದರೆ ಇವರಿಬ್ರು ನಡುವೆ ಏನೋ ಕಿರಿಕಿರಿ ಇದೆ. ಅಲ್ಲ, ಅಷ್ಟಕ್ಕೂ ಇವಳು ಯಾರು? ಇವ್ರನ್ನೆಲ್ಲ ನೋಡ್ತಾ ಇದ್ರೆ ನನಗಂತೂ ತಲೆ ಕೆಟ್ಟು ಕೆರೆ ಹಿಡಿತಿದೆ, ಒಂದು ಚುಟ್ಟನ ಸೇರ್ಲೇಬೇಕು ನಾನಿವಾಗ ಅಂತ ಅಂದ್ಕೊಂಡು ರೂಮ್ಗೆ ಹೋಗಿ ಡೋರ್ನ ಲಾಕ್ ಮಾಡ್ಕೊಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.